ಮೆಟ್ರಿಕ್ ನಂತರ ಮಹಿಳೆಯರ ಹಾಸ್ಟೆಲ್ಗೆ ರವಿವಾರದಂದು ದಿಢೀರ್ ಭೇಟಿ ನೀಡಿದ ಶಾಸಕ ವಿಜಯಾನಂದ ಕಾಶಪ್ಪನವರ್ ಅಲ್ಲಿನ ಅವ್ಯವಸ್ಥೆ ಕಂಡು ಕೆಲಸಗಾರರ ಎತ್ತಂಗಡಿ ಮಾಡುವ ಎಚ್ಚರಿಕೆ ಹಾಕಿದ ಪ್ರಸಂಗ ನಡೆಯಿತು. ಶಾಸಕರು ತಮ್ಮ ಕಾರ್ಯಕರ್ತರು ಮತ್ತು ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ರವಿವಾರ ಮೆಟ್ರಿಕ್ ನಂತರ ಮಹಿಳೆಯರ ಹಾಸ್ಟೆಲ್ಗೆ ಭೇಟಿ ನೀಡಿದಾಗ ಅಲ್ಲಿನ ಪರಿಸ್ಥಿತಿಯನ್ನು ನೋಡಿ ಅಧಿಕಾರಿಗಳ ಮತ್ತು ಅಲ್ಲಿನ ಕೆಲಸಗಾರರ ಮೇಲೆ ಹರಿಹಾಯ್ದರು. ಹಾಸ್ಟೆಲ್ನ ಎಲ್ಲ ಕೊಠಡಿಗಳನ್ನು ಮತ್ತು ಶೌಚಾಲಯಗಳನ್ನು ನೋಡಿ ಅಲ್ಲಿನ ವಿದ್ಯಾರ್ಥಿನಿಯರ ಜೊತೆಗೆ ಮಾತನಾಡಿ ಅವರ ಕುಂದುಕೊರತೆಗಳನ್ನು ಸಮಾಧಾನವಾಗಿ ಆಲಿಸಿದರು. ವಿದ್ಯಾರ್ಥಿನಿಯರು ಒಬ್ಬೊಬ್ಬರಾಗಿ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಅಡುಗೆಯವರು ಮಾಡುವ ಅನ್ನದಲ್ಲಿ ಬಾಲ್ಹುಳಗಳು ಹಾಗೆ ಇರುತ್ತವೆ ಎಂಬುದನ್ನು ವಿಡಿಯೋ ದಾಖಲೆ ಮೂಲಕ ತೋರಿಸಿದರು. ಕೊಠಡಿಯಲ್ಲಿ ಹಾಕಿದ ಫ್ಯಾನ್ಗಳು ಕರ್ಕಶ ಶಬ್ದ ಮಾಡುವುದರಿಂದ ಓದಲಾಗುತ್ತಿಲ್ಲ, ಇವುಗಳನ್ನು ದುರಸ್ತಿ ಮಾಡಿಸಿ ಎಂದರು. ಕಿವಿಗೆ ಹಾಕಿಕೊಳ್ಳುವುದಿಲ್ಲ ಎಂದು ಆರೋಪಿಸಿದರು. ಏನಾದರೂ ಹೆಚ್ಚು ಕಡಿಮೆ ಮಾತನಾಡಿದರೆ ನಿಮ್ಮ ಹುಡುಗಿಯ ನಡತೆ ಚೆನ್ನಾಗಿಲ್ಲ ಎಂದು ಕರೆದುಕೊಂಡು ಹೋಗಿ ಎಂದು ಪಾಲಕರಿಗೆ ಕರೆ ಮಾಡುತ್ತಾರೆ ಎಂದು ವಿದ್ಯಾರ್ಥಿನಿಯರು ದೂರಿದರು. ಅಧಿಕಾರಿಗಳ ಜೊತೆಗೆ ಮಾತನಾಡಿ ಹೊಸ ಹಾಸ್ಟೆಲ್ ಕಟ್ಟಡ ಯಾವಾಗ ಪೂರ್ಣವಾಗುತ್ತದೆ ಎಂದು ವಿಚಾರಿಸಿದಾಗ ಎಲ್ಲ ಕಾಮಗಾರಿ ಮುಗಿದಿದೆ, ಕಾಂಪೌಂಡ್ ಕಟ್ಟುವುದು ಮಾತ್ರ ಉಳಿದಿದೆ ಎಂದು ಹೇಳಲಾಯಿತು. ಸರಿಯಾಗಿ ಅಡುಗೆ ಮಾಡದ ಕಾರಣ ತಯಾರಕರನ್ನ ಮತ್ತು ವಾರ್ಡನ್ ಅವರಿಗೆ ಕ್ಲಾಸ್ ತೆಗೆದುಕೊಂಡು ಶಾಸಕರು ಇದೇ ರೀತಿ ನೀವು ಕೆಲಸ ಮಾಡಿದರೆ ನಿಮ್ಮನ್ನು ಇಲ್ಲಿಂದ ಎತ್ತಂಗಡಿ ಮಾಡಲಾಗುವುದು ಎಂದು ಎಚ್ಚರಿಸಿ ವಿದ್ಯಾರ್ಥಿನಿಯರು ಸಹ ಹಾಸ್ಟೆಲ್ನಲ್ಲಿ ಜವಾಬ್ದಾರಿಯಿಂದ ಇರಬೇಕು, ತಂದೆ ತಾಯಿಗೆ ಕೆಟ್ಟ ಹೆಸರು ತರದಂತೆ ಇದ್ದು ಉತ್ತಮವಾಗಿ ಅಭ್ಯಾಸ ಮಾಡಬೇಕು ಎಂದು ಕಿವಿ ಮಾತು.
ಏನಮ್ಮ, ಆರಾಮದಿರ? ಆರಾಮ. ಹಾ, ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ರೂಮ್ಸ್ ನೀವು ಎಷ್ಟು ಜನ ಇರ್ತೀರಿ ಒಂದು ರೂಮ್ನಾಗ?
10-15 ಜನ.
ಇಷ್ಟೊಳಗ? ಹಾ. ಅಲ್ಲಪ್ಪ, 10-15 ಮಂದಿ ಒಂದು ಇಷ್ಟು ರೂಮ್ನಾಗ ಹೆಂಗಿರ್ತಾರೆ? ಎರಡು ಕ್ವಾರ್ಟರ್, ಎರಡು ಕ್ವಾರ್ಟರ್
12 ಮಂದಿ ಇರ್ತಾರೆ.
ಆರು ಕ್ವಾರ್ಟರ್.
12 ಮಂದಿ.
ನಮಸ್ಕಾರ, ನಮಸ್ಕಾರ.
ಹಾಲ್ ರೂಮಿಗೆ ಬರ್ರಿ ಎಲ್ಲಾರು, ಹಾಲ್ ರೂಮಿಗೆ ಬರ್ರಿ ಎಲ್ಲಾರು.
ನಮಸ್ಕಾರ. ಏನಮ್ಮ, ಏನಾಗೈತಿ?
ಇದು ಫ್ಯಾನಿಂದ್ರಿ.
ಹಾ, ಏನಾಗೈತಿ?
ಅದ್ ಒಂದ್ ತಿಂಗಳಿಂದ ನಾ ಒಂದೂವರೆ ತಿಂಗಳ ಆತ್ರಿ ಸರ್. ಅದು ಗಡ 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 ಬಾಳ ಸೌಂಡ್ ಆಗತೈತ್ರಿ.
ಹಾ,
ಅದ್ ಮ್ಯಾಮ್ ಹೇಳಿದ್ರ ಐತಲ್ರಿ, ನಾವ್ ಒಂದ್ ಪ್ಯಾನ್ ಕೆಟ್ರ ನಾ ಮಾಡಲ್ ರಿಪೇರಿ, ಅಷ್ಟು ಪ್ಯಾನ್ ಕೆಟ್ರ ಅವಾಗ ರಿಪೇರಿ ಮಾಡ್ತೀನಿ ಅಂದ್ರಿ. ಎಲ್ಲಾರ್ ಮುಂದಾರ ಅಂದ್ರಿ.
ನಿನ್ನೆ ನೈಟ್
ಬರ್ಬೋದಾ ಒಳಗ?
ಅದ್ ಆ ರೀ ಬರ್ರಿ.
ಬರ್ಬೋದು.
ನಾವ್ ದಿನ ಇಲ್ಲೇ ಮಕ್ಕೊಂತೀವಿ ಸರ್.
ನಿನ್ನೆ ನೈಟ್ ಫ್ಯಾನ್ ಬಿದ್ದೈತ್ರಿ.
ಸರಿ, ಇಲ್ಲೇ ಮಕ್ಕೊಂತೀರಿ ನಾವ್ ದಿನ ರೀ. ನೀನ್ ಒಬ್ಬಾಕಿ ಊರಿಗೆ ಹೋಗ್ಯಾಳ ಅಂತಂದ್ ಸೈಡ್ ಮಕ್ಕೊಂತೀವಿ.
ಎಷ್ಟು ಜನ ಇರ್ತೀರಿ ರೂಮ್ನಾಗ?
ಅಷ್ಟು ರೀ ಇಷ್ಟು ಕಾಟ ಮುಗುದ್ ಇಲ್ಲಿ ನಾಲ್ಕ್ ಜನ ಮಕ್ಕೊಂತೀವಿ ಸರ್. ನಾಲ್ಕ್ ಜನ ಮಕ್ಕೊಂತೀರಿ. ಊರಿಗೆ ಹೋಗ್ಯಾಳ ಅಂತಂದ್ ನೀನ್ ಒಬ್ಬಾಕಿ ಇಲ್ಲಿ ಸೈಡ್ ಆ ಕಡೆ ರೂಮಿಗೆ ಹೋಗಿ ಮಕ್ಕೊಂದಿರಿ. ಫ್ಯಾನ್ ಬಿದ್ಬಿಟ್ಟೈತ್ರಿ 1 ಗಂಟೆ ಕರೆಕ್ಟ್.
ಏನಮ್ಮ, ಏನಾಗ್ತದೆ
ನಿನ್ನೆ ಅಷ್ಟ ಮಕ್ಕೊಂದಿಲ್ಲ ನೋಡ್ರಿ.
ಇಲ್ಲ ಸರ್, ಸರಿ ಬಂದ್ಬಿಟ್ಟು ಸರ್ವಿಸ್ ಮಾಡಿದ್ವಿ.
ಏ ಬಾ ಗಿಡದಲ್ಲಿ.
ಅಂತ? ಈ ಮೈ ಮೇಲೆ ತಲೆ ಮ್ಯಾಗ ಗಿಲಿ ಮ್ಯಾಗ ಬಿದ್ರೆ ಮಕ್ಕಳ ತಲೆ ಮೇಲೆ?
ನಿನ್ನೆ ಒಂದ ದಿವಸ ಮಕ್ಕೊಂದಿಲ್ರಿ ಅಲ್ಲಿ.
ಈ ಒಂದೂವರೆ ತಿಂಗಳಿಂದ ನಾ ಹೇಳ್ಕೊಂತ ಬಂದೀವ್ರಿ ಮ್ಯಾಮ್ಗೆ. ಹಾ ರೀ ಮ್ಯಾಮ್ ರೀ, ಗಡ ಅದು ಸೌಂಡ್. ಏ ಪ್ರತಿಭಾ, ಅದ್ ಹಾ ರೀ, ಅದ್ ವಿಡಿಯೋ ಸಮೇತ ಮಾಡ್ಕೊಂಡಿವ್ರಿ. ಹಿಂಗ ಗಡ ಗಡ ಅನ್ನಕತೈತ್ರಿ ಮ್ಯಾಮ್ ರೀ, ಬಾಳ ಸೌಂಡ್ ಆಗತ್ರಿ, ಓದೋದನ್ನ ಆಗವಲ್ತ್ರಿ ಅಂತ ಅಂದ್ರಿ.
ಸರಿ.
ಅದ್ರ ರೆಸ್ಪಾನ್ಸರ್ ಮಾಡೋಕಿಲ್ರಿ. ಈಗ ಒಂದ್ ಫ್ಯಾನ್ ಆದ್ರ ನಾ ರಿಪೇರ್ ಮಾಡಕ್ ಬರಲ್ಲ, ಅಷ್ಟು ಫ್ಯಾನ್ ಕೆಡ್ಲೆ ಹಂಗಾದ್ ರಿಪೇರಿ ಮಾಡ್ತೀನಿ ಅಂದ್ರಿ. ಎಲ್ಲಾರ್ ಮುಂದ ಅಂದಾರಿ ಸರಿ ಆಯ್ತ್ ಬಿಡ್ರಿ, ಇವ್ರ ರೆಸ್ಪಾನ್ಸ್ ಮಾಡಲ್ರ ಹಂಗ ಸುಮ್ ಮಾಡ್ಬಿಟ್ಟಿರಿ. ಇವತ್ತಿದ್ರ ಫೋನ್ ಹಚ್ಚ ಅದ್ ಬಿತ್ರಿ ಸರಿ. ಬಿದ್ದಿಂದ ಇಲ್ಲ ಐತ್ ನೋಡ್ರಿ, ಅದ
ಅಷ್ಟು ಕೆಡುತ್ತಾನೆ ಯಾಕೆ?
ಇಲ್ಲ ಸರ್, ಆಕ್ಚುಲಿ ಏನಂತ ಸರ್, ಮರ್ದಿನ ಬಂದು
ಅಲ್ಲ, ನೀವು
ಒಂದಾದ್ರೆ ಮಾಡ್ಸಲ್ಲ ಅಂತಂದ್ರಿ ಅವ್ರು.
ಎಲೆಕ್ಟ್ರಿಷಿಯನ್ ಬಂದಿದ್ರು ಸರ್.
ರಿಪೇರಿ ಮಾಡಿಸ್ಬೇಡ ಅಂತ ಅಂದಿವ ನಾವ.
ಹಿಂಗ್ ಸೌಂಡ್ ಬರ್ತೈತಿ
ಓದೋದ್ ಹೆಂಗ್ ಓದ್ಬೇಕ್ರಿ?
ಇಲ್ಲ ಸರ್, ಇಲ್ಲ, ಆಕ್ಚುಲಿ ಏನಂತಂದ್ರೆ ಸರ್, ಫಸ್ಟ್ ಒಂದಿನ ಬಂದು ಮಾಡಿ ಹೋಗಿದ್ರು ಸರ್.
ನಿನ್ ಒಂದ ದಿವಸ ಮಕ್ಕೊಂದಿಲ್ರಿ.
ಅವರು ಏನಂದ್ರೆ ಸರ್, ಕರೆಂಟ್ ಅವ್ರು ಬಂದು
ಇಷ್ಟು ಸೌಂಡ್ ರೀ ಸರ್.
ಅಲ್ಲಪ್ಪ, ರಿಪೇರಿ ಮಾಡಿಸ್ಬೇಕಲ್ಲ ಇವ್ನ.
ಇಲ್ಲ ಸರ್, ಫಸ್ಟ್ ದಿನ ಬಂದು ಮಾಡಿ ಹೋಗಿದ್ರು ಸರ್.
ಏನ್ ಮಾಡ್ತೀರಿ?
ಫಸ್ಟ್ ರೀ ಒಂದಿನ.
ರಿಪೇರಿ ಅಲ್ಪ, ರಿಪೇರಿ ಮಾಡಕ್ ಬೇಡ ಅಂತಂದೆ.
ಅಲ್ಲಮ್ಮ, ಮಕ್ಕಳ ನಿನ್ ಟೈಮ್ ಚಲೋ ಐತಿ.
ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಅದನ್ನ ನಾನು ಅದನ್ನ ಅಂದೆ.
ಯಾಕೆ ಏನಾದ್ರು ಮಾಡ್ಸ?
ಹಾ ರೀ ಸರ್,
ನಾಲ್ಕು ಜನ ಮಕ್ಕೊಂದಿಲ್ಲ.
ಬೆಳಿಗ್ಗೆ ಅದ ಅಂದೆ ಸರ್, ಬೆಳಿಗ್ಗೆ ಅದ ಅಂದೆ.
ನಿನ್ನೆ ರೀ ಸರ್ ನಾಲ್ಕ್ ಜನ ಮಕ್ಕೊಂತಿದ್ದೀರಿ ಸರ್.
ದೇವ್ರ ನಮ್ಮಲ್ಲಿ ಅದಾರವಾಗಿ ಏನಾರ ಯಾಕಾಗಿಲ್ಲ.
ದೇವ್ರಲ್ರಿ ಸರ್, ನಮ್ ಪುಣ್ಯ ರೀ, ನಾವ್ ಮಾಡಿರ್ತೀರ ದೇವ್ರ ತೋಂದೇನ್ರಿ
ಅಲ್ಲಮ್ಮ, ನೀವು ಅಲರ್ಟ್ ಆಗ್ಬೇಕು. ಯಾರು ಇಂಥವೆಲ್ಲ ನೀವೆಲ್ಲ ಲಕ್ಷ್ಯ ಮಾಡಿ ಎದಕ್ಕೆ ಇರ್ತೀರಿ ನೀವು ವಾರ್ಡನ್ಸು?
ಇಲ್ಲ ಸರ್, ಸರ್ ನಾನು ಹೇಳಿದ್ನಲ್ಲ ಸರ್, ನಾನು ಮರ್ದಿನ ಬಂದೆ ಸರ್ ನಾ.
ಅಲ್ಲ, ಎದಕ್ ರಿಪೇರಿ ಮಾಡಕ್? ನಾನ್ ಹೇಳೋದು ಅಷ್ಟಲ್ಲ, ನಾನ್ ಹೇಳೋದು ಬೇಡ ನಿನ್ನ ರಿಪೇರಿ.
ಇಲ್ಲ ಬಿಡ್ರಿ.
ಮತ್ ನಿಮ್ ಕೆಲಸ ನಾನು ಬಂದ್ ಮಾಡ್ಯಾರ.
ಇಲ್ಲಿ ಜಸ್ಟ್ ನಾನು ಒಂದಿನ ಬಂದ್ಬಿಟ್ಟು ಮಾಡಿ ಹೋಗಿದ್ದು ಸರಿ, ಮರ್ದಿನಾನು ಯಾಕೆ ಕರ್ಬೇಕಂತಿದ್ರು.
ಈಗ ನೋಡು ಮೇಡಮ್, ಕೆಲಸ ನಿಮ್ದು ಇಲ್ಲಿ ಏನ್ ಕೆಲಸ ನೀವ್ ಮಾಡ್ಬೇಕು, ನಮ್ ಕೆಲಸ ನಾವ್ ಮಾಡ್ಬೇಕು.
ಹೊಸ ಫ್ಯಾನ್ ಹಾಕಿಸ್ತೀನಿ ಬಿಡಿ ಸರ್. ಇಲ್ಲ ಸರ್, ಹೊಸ ಫ್ಯಾನ್ ಹಾಕಿಸ್ಬೇಕಂತಂದ್ರೆ ಓಸು ಅಲ್ಲ ಸರ್, ಓಸು ಅಲ್ಲ ಸರ್,
ಆ ಎಮ್ಮೆನ್ ಹೇಳ್ತಾಳ ಅಷ್ಟು ಕೆಡ್ಲಿ ಆಮೇಲೆ ಮಾಡ್ಸು, ಎಷ್ಟು ಕೆಡ್ತಾನೆ ಯಾಕೆ?
ಅಂದಾರ್ರಿ ಸರಿ, ಎಲ್ಲಾರು ಕರ್ದಂದಾರ,
ಮರ್ದಿನ
ಎಲ್ಲಾರು ಇದ್ರಿ ಅಂದಿರಿ ಮ್ಯಾಮ್.
ಒಬ್ರಲ್ಲ ಮತ್ತೊಂದಲ್ರಿ, ಎಲ್ಲಾರು ಕರ್ದಂದಾರ ನೋಡ್ರಿ.
ಏನ್ ಅಂದಾರಿ ಸರಿ, ಅವತ್ ಹೇಳಿದ್ರಿ ಅಂತಂದ್ರಿ ಸರಿ, ಒಂದ್ ಕೆಟ್ರ ನಾ ರಿಪೇರಿ ಮಾಡಕ್ ಹೋಗಲ್ಲ ಸರ್.
ನೋಡವಿ, ಮರ್ದಿನ ಬಂದ್ ಅವ್ರು ಬಂದಿದ್ರ ಇಲ್ಲ ಅಲ್ಲ
ಇದು ಬೀಜನು ಇದಾಗೈತ್ರಿ ಸರ್. ಅದನ್ನ ಹೇಳಿದ್ರೆ ಒಂದ್ ಕೆಟ್ರ ನಾ ರಿಪೇರಿ ಮಾಡಲ್ಲ, ಅಷ್ಟು ರೂಮ್ ನಂದ್ ಆಗ್ಲಿ ಹಂಗ ರಿಪೇರಿ ಮಾಡ್ತೀನಿ ಅಂದ್ರಿ.
ಹಿಂಗಾದ್ರೆ ಹೆಂಗ್
ನೋಡವಿ.
ಹಿಂಗ ಆದಾಗಿಂದ ನಾವ್ ವಾಪಸ್ ರೆಸ್ಪಾನ್ಸ್ ಮಾಡಕ್ ಹೋಗಿಲ್ರಿ ಅವ್ರಿಗೆ.
ಮಾಡ್ಬೇಕ್ರಿ ಹೇಳಿ?
ರೆಸ್ಪಾನ್ಸ್ ಮಾಡಲ್ಲ ನಮ್ಗಂತಂದ್ರಿ.
ಏ ಅಲ್ಲಮ್ಮ, ಇದು ನಿಮ್ದಲ್ಲ ಇದು.
ಏನಾರ ಅಂದ್ರೆ ಸಂಬಂಧ ಇಲ್ದಾರ ಉದಾಹರಣೆ ಕೊಡ್ತಾರೆ ಅವ್ರು.
ಪಾಪ ಇರ್ತಾವು, ಪಾಪ ನೀವು ಮನಿ ಬಿಟ್ಟು ಬಂದಿರ್ತಾರ ಅವರು.
ಇಲ್ಲ ಸರ್,
ಹಾ, ಸರ್ಕಾರ
ನೀವು ಹ್ಯಾಂಗ
ಇಲ್ಲ ಸರ್, ಆಕ್ಚುಲಿ
ಎದಕ್ ಸವಲತ್ತು ಕೊಡ್ತೈತಿ ಇವನ್ನೆಲ್ಲ?
ನಿಮ್ಗ
ಏನಂತಂದ್ರೆ ಸರ್,
ಹಾ,
ಅದನ್ನ ನಾವು ಹೇಳ್ತೇವೆ, ನಾವು ಏನಾರ ನಮ್ಮ ಆಫೀಸಿಂದ ಸಮಸ್ಯೆ ಐತಂದ್ರ
ಇಲ್ಲಿ ಊಟ ಸರಿ ಇಲ್ಲ ಅಂತಂದ್ ಹೊರಗಡೆ ತಿನ್ನಕ್ ಹೋದ್ರೆ ಹೆಂಗ್ ತಿಂದ್ ಬಂದೆ ಅಂತ ಮನ್ಯಾಗ ಫೋನ್ ಹಚ್ಚಿ ಹೇಳ್ಯಾರ ಅವ್ರು.
ಊಟ ಸರಿ ಇಲ್ಲ ಇಲ್ಲಿ.
ಇಲ್ರಿ, ಹುಳ ಬರ್ತಾವ್ರಿ, ಹುಳ ಬರ್ತಾವ್ರಿ, ಹುಳಾನು ಫೋಟೋ ತಗೊಂಡ್ ಇಟ್ಕೊಂಡಿವ್ರಿ.
ಕರೆಕ್ಟ್ ಕೊಡಲ್ರಿ, ಹುಳ ಬರ್ತಾವ್ರಿ ಸರ್. ಇನ್ನೊಂದ್ರಿ ಸರಿ, ಚಿಕನ್ ಐತಲ್ರಿ, ಕರೆಕ್ಟ್ ಟೈಮ್ ಮಾಡಂದ್ರಿ. ಆ ಒಂದ್ ಹುಡುಗಿರಿ ಹೇಳಿದ್ರಿ, ಇವತ್ ಮಾಡಿಲ್ಲ ನೀವ್ ಇವತ್ ಮಾಡ್ಬೇಕ್ರಿ ಅಂತಂದ್ರ ಅವ್ರ ಮನೆ ಫೋನ್ ಹಚ್ಚಿ ಬಿಹೇವಿಯರ್ ಚಲೋ ಇಲ್ಲ, ಏನು ಚಲೋ ಇಲ್ಲ, ಆಕಿನ್ ಕರ್ಕೊಂಡ್ ಹೋಗ್ರಿ ಅಂತಾರ.
ಈ ತರ ಹೇಳ್ತಾರ್ರಿ.
ಅವ್ರ ಮನೆಯವ್ರ ಏನಂತ ಹೇಳ್ರಿ ಸರಿ, ವಯಸ್ಸಿಗೆ ಬಂದ್ ಮಕ್ಳು ಇರ್ತಾರ, ಏನಾರ ತಪ್ಪ ಮಾಡ್ಯಾರ ಅಂತ ಅಂತಾರ ಇಲ್ರಿ ಸರಿ.
ಒಂದ್ ಹುಡ್ಗಿಗೆ 150 ಗ್ರಾಮ್ ಕೊಡ್ಬೇಕ್ರಿ ಚಿಕನ್. 3 ಪೀಸ್ ಇಲ್ಲ 2 ಪೀಸ್ ಹಾಕ್ತಾರ್ರಿ.
ಅಂತವೆಲ್ಲ ಮಾತಾಡ್ತಾರ್ರಿ ಮ್ಯಾಮ್ ರೀ.
ಯಾಕಪ್ಪ ಊಟದ ಗೀಟದ ಯಾಕಪ್ಪ ಅಷ್ಟು ಎಷ್ಟು ನೋಡ್ರಿ, ಮತ್ತೆ ಹೇಳ್ತಾರಲ್ಲ ಮಕ್ಕಳು ನೀವೆಲ್ಲ.
ಸರ್ ನಾನ್ ಏನಮ್ಮ
ಇಲ್ರಿ ಸರ್, ಈ ಸರ್ ಏನ್ ತಪ್ಪಿಲ್ರಿ.
ಸರ, ನಾ ಬಂದಂದ್ರ ಏನ್ ಹೇಳ್ಬೇಕು ಅವ್ರಿಗೆ ಕರೆಕ್ಟ್ ಹೇಳ್ರಿ.
ಈ ಸರ್ ಏನ್ ತಪ್ಪಿಲ್ರಿ. ಈ ಸರ್ ಬಂದಾಗ್ರಿ ಸರಿ ಎಲ್ಲಾ ಕೇಳ್ತಾರ, ಏನೇನ್ ಸಮಸ್ಯೆ ಐತ್ರಿ ಎಲ್ಲಾ ವಿಸಿಟ್ ಬಂದ್ ಎಲ್ಲಾ ರೂಮ್ ಚೆಕ್ ಮಾಡಿ ಹಿಂಗ ಹೋಗ್ಕರ್ರಿ.
ಮೇನ್ ಅದ ಅದನ್ನ ಕರೆಕ್ಟ್ ಕೊಡಂತ ಹೇಳಿದ್ರು.
ಆದ್ರ ನಮ್ಗ ಅವ್ರ ಮುಂದ್ ಹೇಳಕ್ ಅಂಜಿಕ್ರಿ, ಮತ್ತೆ ಇವ್ರು ಹೋಗಿಂದ್ರ ಆಮೇಲೆ ನಮಗ್ ಬೈತಾರ ಅನ್ನೋ ಚಿಂತ್ರಿ ಸರ್.
ನಾನು ನಿಮ್ಗೆ ಹೇಳಿದ್ದೇನೆ ಸರ್, ಅದನ್ನ ಫೋನ್ ಮಾಡ್ಕೇಸಿ ಸರ್ ಈ ತರ ಆಗಿದೆ ಮರ ಅಂತಾನ.
ಏನ್ ಈಗ ನಾ ಹೇಳಿದ್ದು ಏನ್ ಮೆನ್ಯೂ ಅದ ಒಮ್ಮೆ
ಅಲ್ಲ, ಮೆನು ಪ್ರಕಾರ ಫಾಲೋ ಮಾಡಿದ್ದು ಸರಿ.
ಅವ್ರ ಏನಂತಾರ, ನಾವ್ ಒಬ್ರು ಮೂರ್ ಮಂದಿ ತಿಂತೀವಿ, ಮೂರ್ ಮಂದಿ ನಮ್ ಚಿಕನ್ ಕೊಡ್ರಿ ಅಂತಾರ.
ಅದನ್ನೇ ನಿಮ್ಗೆ ಫೋನ್ ಮಾಡಿದ್ನಲ್ಲ ಸರ್ ನಾನು.
ಅದನ್ನೇ ಕೊಟ್ಬಿಟ್ಟು ಮೂರ್ ತರ ಅವ್ರು
ನೀವು ಫೋನ್ ಮಾಡಿದ ಅದು ಮಾಡಿ
ಸರ್ ಇನ್ನೊಂದ್ರಿ
10 ಮಂದಿ 10
ಬೈ ಅಂತ ಸರ್.
ಸರಿ
ಮಂದಿ ತಿನ್ನಂಗಿಲ್ಲ, 10 ಮಂದಿ ಏನಾರು ಕೊಡ್ರಿ, ಮೂರ್ ಮಂದಿ ಕೊಡ್ರಿ,
ಅದನ್ನ ಆಟೋಮೆಟಿಕ್ ಕೊಡ್ತಾ ಇದ್ವಿ ಬಿಡ್ರಿ, ಆಟೋಮೆಟಿಕ್
ನೋಡಿ, ರೋಡ್ನಾಗ ಇದ್ದಾಗ ಕೇಳ್ಯಾರಿ ಸರ್, ನಿಮ್ದ ಏನಾರ ಪ್ರಾಬ್ಲಮ್ ಇದ್ರ ಮೇಡಮ್ ಅವ್ರ ಅಂಜತಿರಿ ನೀವು, ನಿಮ್ದ ಏನಾರ ಪ್ರಾಬ್ಲಮ್ ಇದ್ರ ನಮ್ಗೆ ಹೇಳ್ರಿ, ನಾ ಮೇಡಮ್ ಅವ್ರಿಗೆ ಹೇಳ್ತೀನಿ ಅಂದ್ರಿ.
ಆಟೋಮೆಟಿಕ್ ಕೊಡುದು. ಈಗ ಹುಡುಗರು ಜೊತೆಗೆ
ನಾವ್ ಮೇಡಮ್ ಅವ್ರಿಗೆ ಎದೆ ಹೊಡೆದ್ ಬಿಟ್ಟಿವ್ರಿ. ಏನಾರ ಹೇಳಿದ್ರ ಮತ್ತೆ ಎಲ್ಲಿ ಇವ್ರು ಹೋಗಿ ನಮಗ್ ಬೈತಾರ ಮೇಡಮ್ ಅವ್ರ ಅಂತಂದ್ರ ಸರ್ ಬಂದಾಗ ಏನೂ ಹೇಳಕ್ ಹೋಗಲ್ರಿ, ನಾವ್ ಗಪ್ಪ ಆಗ್ಬಿಡ್ತೀವ್ರಿ.
ನೋಡಮ್ಮ
ಅಲ್ಲೇ ನಮ್ನ ಎಲ್ಲಾರು ತೆಗೆದು ಹೋಗಿತಾರ ಅಂತ ಇಷ್ಟ ಅಂಜಿಕೆ ರೀ, ಇಷ್ಟ ಅಂಜಿಕೆ ಬದುಕ್ರಿ. ಮತ್ ಏನಾರ ಅಂದ್ರ ಸಾಕ್ರಿ, ನೀನು ನಮ್ ಹಕ್ಕಿರತ್ತಿಲ್ರಿ ಸರ್, ಅದು ನಾವ್ ಕೇಳ್ಬೇಕ್ರಿ ನಮ್ದ್ ಏನೇನ್ ಸೌಲಭ್ಯ ಐತ.
ಕೇಳ್ರಿ ಕೇಳ್ರಿ ಕೇಳ್ರಿ. ಅವು ಕೊರತೆಗಳನ್ನ ಹೇಳ್ರಿ, ಅವ್ರು ಏನಿದ್ರು ಸರಿಪಡಿಸೋಣ. ಏನು ಅವರು ನಿಮ್ಗೆ ಸರಿಯಾಗಿ ನೋಡ್ಕೊಳಗಿಲ್ಲ ಅಂದ್ರ ಅದಕ್ಕೆ ನಾವು ಕ್ರಮ ಜರುಗಿಸ್ತೀವಿ.
ನಮ್ಗೇನಿಲ್ರಿ ಸರಿ ಸರಿ ಇಲ್ರಿ, ನಾವ್ ಲೆಟರ್ ಬರ್ದ್ಬಿಟ್ಟಿರಿ ಹೋದ್ಬಿಡ್ರಿ ಸರ್.
ಲೆಟರ್ ಬರ್ದಿ ನೋಡ್ರಿ
ಯಾವ ಮತಿಗೂ ಸರಿ ಇಲ್ರಿ. ಹೌದ್ರಿ ಸರಿ, ಅವತ್ ಹೇಳಿದಕ್ಕ ಅವತ್ತು ಪ್ಯಾನ್ ತರಿಸಿ ಮಾಡ್ಬೇಕಿತ್ತಿಲ್ರಿ. ಇವತ್ತ ಅಷ್ಟ್ ಜಬರ್ಸ್ ಹೇಳಿದಕ್ಕ ಸಡನ್ಲಿ ಪ್ಯಾನ್ ತಂದ್ ರಿಪೇರ್ ಮಾಡಾಕತ್ತಾರ.
ಸರ್. ಒಂದ್ ಹುಳ ಬಂತ್ರಿ.
ಒಬ್ರಿಗೆ ಇನ್ ಏನಂತಾರಿ, ಒಬ್ರು ಫ್ಯಾನ್ ರಿಪೇರ್ ಮಾಡಾಕ್ ಬರಲ್ಲ ಅಂತಾರಿ. ಮತ್ ಇವತ್ ಬಂದಾರ ಅಲ್ಲ ಅನ್ರಿ ಅವ್ರು ಬಂದಾರ ಇಲ್ರಿ ಸರಿ.
ಅವಿ ರೆಗ್ಯುಲರ್ ನೋಡ, ಒಂದಿನ ಮುಂಚೆ ಬಂದಿದ್ರಿ ಇಲ್ಲ ಅವರು. ಫಸ್ಟ್ ಅದು ಹೇಳ್ರಿ, ಒಂದಿನ ಮುಂಚೆ ಬಂದಿದ್ರಿ ಇಲ್ಲ ನೀವು?
ಅಲ್ರಿ ನಾವ್ ಹೇಳಿದ್ರೆ ಬಂದಿರಲ್ರಿ,
ಬರ್ಲಿ ಬಿಡ್ರಿ,
ಏ ಬಿಡಮ್ಮ,
ರೆಸ್ಪಾನ್ಸ್
ಕರ್ತವ್ಯ ಕರ್ತವ್ಯ ಏನೈತ್ರಿ?
ಏ ತಂಗಿ, ವಾದಿಸ್ಬೇಡ ಬಿಡಮ್ಮ, ಸುಮ್ಮನೆ. ನಿನ್ ಜವಾಬ್ದಾರಿ ಅದು ಮಾಡ್ಬೇಕು ನೀನು.
ಆಯ್ತು ಸರ್.
ಮತ್ತೇನಂತ್ರಿ,
ಇವಾಗ ಬಂದಿದ್ದು
ದಿವ್ಸ ಬರ್ಲಿ
ದೇವ್ರ
ಇವಾಗ ಬಂದಿದ್ರು ಅವ್ರು ಬೇರೆ
ದಿವ್ಸ ಬರ್ಲಿ ದಿವ್ಸ ಮಾಡ್ಬೇಕ್ರಿ ಅದನ್ನ.
ಅಲ್ಲ ದೇವ್ರ ಕಾಪಾಡನ, ತಾಯಿ ಹೊಟ್ಟಿ ಚಲೋ ಐತಿ, ದೇವ್ರ ಕಾಪಾಡನ, ಅದಕ್ಕ ಪ್ಯಾನ್ ಬಿದ್ದಿಲ್ಲ. ಒಂದ್ ವೇಳೆ ಬಿದ್ದಿತ್ತಂದ್ರ ಏನ್ ಮಾಡ್ತೀರಿ ಮೇಡಮ್ ರೀ ಅಂದ್ರ ಅದು ಮುಂದಿನ ಬಿಡು, ಎದಕ್ ಮಾತಾಡ್ತೀರಿ ಅಂದ್ರ ಪಾಸ್ಟ್ ಬಗ್ಗೆ ಮಾತಾಡಿ ಫ್ಯೂಚರ್ ಬಗ್ಗೆ ಎದಕ್ ಮಾತಾಡ್ತೀನಿ ಅಂತಾರ.
ಅಲ್ಲ ಅಲ್ಲ ಅಲ್ಲ, ಬಾರಮ್ಮ, ನಾನು ಕ್ರಮ ತಗೋತೀನಿ, ಬಾಯ್. ನಮಸ್ಕಾರ. ಏನ್ ತೊಂದ್ರೆಗಳು? ಹಾ,
ಸರಿ, ಈ ಫ್ಯಾನ್ ಒಂದ್ ತಿಂಗಳಾಗಿತ್ರಿ ಹೋಗ್ರಿ. ಒಂದ್ ತಿಂಗಳ ಹೇಳಿವ್ರಿ ಈ ಫ್ಯಾನ್ ಸಂಬಂಧ.
ಕೆಟ್ಟೈತಂತ ಅವ್ರ ಒಂದ್ ತಿಂಗಳ ಹೇಳಿದ್ರು ರೆಸ್ಪಾನ್ಸ್ ಮಾಡಿಲ್ಲ.
ಅದ್ ಒಂದ್ ತಿಂಗಳ ಮೇಲೆ ದೀಡ್ ತಿಂಗಳ ಆಗಿ ಬಂತ್ರಿ ಅವಾಗ ಅಕ್ಷರ ನೋಡ್ರಿ ಈ ಫ್ಯಾನಿಂದ.
ಅದು
ಏ ನೋಡು ಮೇಡಮ್, ಇವೆಲ್ಲ ಹಿಂಗೆಲ್ಲ ಅಲ್ಲಪ್ಪ.
ಈಗ ಈ ಸೊಳ್ಳಿ ಗಿಳ್ಳಿ ಓದೋದೇನ್ರಿ?
ಹಾ
ಇಲ್ರಿ ಸರ್, ಆ ಸರ್ದ ಏನ್ ತಪ್ಪಿಲ್ರಿ, ಅವ್ರು ರೆಸ್ಪಾನ್ಸ್ ಮಾಡ್ತಾರ್ರಿ, ಆ ಸರ್ದ ಏನ್ ತಪ್ಪಿಲ್ರಿ.
ಹಾ, ಅಲ್ಲಲ್ಲಮ್ಮ, ಅವರು ತಾಲೂಕು ಅಧಿಕಾರಿಗಳು ಹೌದಾ?
ಹಾ ರೀ ಸರ್, ಹಾ
ಅವ್ರು ನೋಡ್ಬೇಕು, ಅವ್ರದ್ದು ಜವಾಬ್ದಾರಿ ಇರುತ್ತೆ. ಇವ್ರು ವಾರ್ಡನ್ ಅಷ್ಟೇ ಅಲ್ಲ, ಏನ್ ಅವ್ರದ್ದು ಜವಾಬ್ದಾರಿ ಇರುತ್ತೆ.
ಹೌದು.
ಅವ್ರು ನೋಡ್ಕೊಂಡ್ರ ಕರೆಕ್ಟು. ಈ ಅಮ್ಮ ನೀನ್ ಯಾಕಮ್ಮ ಇಷ್ಟು ಬೇಜವಾಬ್ದಾರಿ ಕೆಲಸ ಮಾಡೋದು ನೀವು?
ಸರ್, ಇದು ಆಕ್ಚುಲಿ ಸರ್ ಅದು ಒಂದು ತಪ್ಪಾಗಿತ್ತು ಸರ್, ನಾನು ತಪ್ಪು ಒಪ್ಕೋತೀನಿ ಸರ್.
ಹಾ,
ಯಾಕಂದ್ರೆ ಕೇಳಿ, ಅದು ಇನ್ ಕೇಸ್ ರೀ, ಇದು ಎಲ್ಲ ಮರ್ದಿನ ಮರ್ದಿನ ಮಾಡಿದೇನೆ ಸರಿ, ಮರ್ದಿನ ಒಂದು ಮತ್ತೆ ಕೆಟ್ಟೈತಂದ್ರೆ ಅವಿ ಒಂದಿನ.
ಅಲ್ಲ ಮೇಡಮ್, ನೀ ಹೇಳುದು ಅಲ್ಲಿ ಸರಿ ಇಲ್ಲ,
ಅಂದ್ರೆ ನೀವ್ ಮಾಡಿಲ್ರಿ ಮ್ಯಾಮ್
ಸರಿ ಅಲ್ಲ, ಸರಿ ಅಲ್ಲ, ಸರಿ ಅಲ್ಲ.
ಸರಿ ಅಲ್ಲ.
ಅಲ್ಲ, ಮರ್ದಿನ ನೋಡಿ ಸರ್, ನಾನು ಒಂದಿನ ಬಂದ್ ಮಾಡೇನಿ ಸರ್.
ಈಗ
ಇನ್ನೊಂದ್ರಿ
ಇಲ್ಲಿ
ನಮ್ ಕಡೆಯಿಂದ ಏನಾದ್ರು ನಿಮ್ಗೆ ಹೆಲ್ಪ್ ಇಲ್ಲ ಅಂದ್ರೆ ಹೇಳಿ.
ಸರಿ.
ಇಲ್ಲ, ಹೆಲ್ಪಿನ ಪ್ರಶ್ನೆ ಬಂದಿಲ್ಲ ಸರ್ ಇಲ್ಲಿ.
ಮತ್ತ ನೀವು ಮಾಡ್ರಿ, ನೀವು ಫ್ಯಾನ್ ನೋಡ್ರಿ, ಲೈಟ್ ನೋಡ್ರಿ ಅಂತ ನಾವು ಕಂಪಲ್ಸರಿ ಹೇಳ್ತೀವಿ.
ಸರ್ಕಾರ ಇದಕ್ಕಂತ ಮಕ್ಕಳಿಗೆ ಇವೆಲ್ಲ ವಸತಿ ನಿಲಯಗಳನ್ನು ಮಾಡಿ ಈಗೆಲ್ಲ ಮಾಡಿದೆ.
ಹೌದ್ರಿ, ಬೆಳಕು ಹೆಚ್ಚಿ ಕೊಡ್ರಿ, ಲೈಟ್ ಫ್ಯಾನ್ ಹಾಕ್ರಿ ಅಂತ ಹೇಳಿವಿ.
ಈಗ ನಿಮ್ದು ಹೊಸ ಬಿಲ್ಡಿಂಗ್ ರೆಡಿ ಆಗೈತಮ್ಮ.
ಮತ್ತೆ
ಹಾ ರೀ,
ನಾವೀಗ ಎಷ್ಟು ದಿವಸ ಆಗ್ಬೋದಪ್ಪ ಅದು?
ಈಗ ಸ್ಟಾರ್ಟ್ ಮಾಡ್ತೀವಿ ಸರ್, ಒಂದು ತಿಂಗಳು ಆಗ್ಬೋದು ಸರ್. ಅದೇನು ಕಂಪೌಂಡ್ ಅಷ್ಟೇ ಉಳೋದು ಸರ್ ಈಗ.
ಈ ಕಂಪೌಂಡ್ ಅಷ್ಟ?
ಅಷ್ಟೇ ಅಷ್ಟೇ ಸರ್.
ಕಂಪೌಂಡ್ ಮಾಡ್ಕೊಳ್ಳಿ, ಇದನ್ನ ಶಿಫ್ಟ್ ಮಾಡ್ಬಿಡ್ರಲ್ಲ ಹೋಗ್ಲಿ.
ಹಾಂ, ಮಾಡೋ ಸರ್, ಅಲ್ಲಿ ಅಲ್ಲಿ ಹೋಗ್ಬೇಕು ಸರ್ ಅಲ್ಲಿ.
ಅಲ್ಲ, ನಾನು ಇನ್ಸ್ಪೆಕ್ಷನ್ ಮಾಡ್ತೀನಿ ಈಗ ನಾಳೆ.
ಹಾಂ ಸರ್. ಹಾಂ ಸರ್.
ಅದು ನೋಡ್ಕೊಂಡು ಬರೋಣ. ಅದು ರೆಡಿ ಇದ್ರೆ ಇವ್ರು ಶಿಫ್ಟ್ ಮಾಡ್ಬಿಡ್ರಿ.
ಕಂಪೌಂಡ್ ಅಂತ ಸರ್, ಲೇಡಿ ಹಾಸ್ಟೆಲ್ ಅಂತ ನಾನು ಕಂಪೌಂಡ್ ಸಲ ವೇಟ್ ಮಾಡೋದು ಸರ್.
ಹಾ ಹಾ ಹಾ
ಅದು ಸ್ಯಾಂಕ್ಷನ್ ಆಗಿದ್ರು ಸರ್, ಒಂದು ಅರ್ಧ ತಂತಿ ಬೇಲಿ, ಅರ್ಧ ಕಂಪೌಂಡ್ ಇತ್ತು ಸರ್ ಅದು.
ಹಾ.
ಮತ್ತೆ ಈಗ ಹೊಳ್ಳಿ ಪೂರಾ ಕಂಪೌಂಡ್ ಮಾಡಿದ್ರು ವಾಲ್.
ಓಕೆ.
ವಾಲ್ ಮಾಡಿ ಈಗ ಚಾಲು ಮಾಡ್ತೀವಿ ಅಂದ್ರೆ ಸರ್, ನಾಳೆ ಅಥವಾ ಸೋಮವಾರ ಮಾಡ್ಬೋದು.
ಈಗ ಚಲೋ ಮಾಡ್ಯಾರ ಕೆಲಸ? ಯಾರು ಅದೇ ಕಾಂಟ್ರಾಕ್ಟರ್ ಮಾಡ್ಬೇಕನ ಈಗ?
ಅವರೇ ಸರ್, ಅವರೇ ಸರ್.
ಹಾ.
ಅವರೇ ಮಾಡ್ಬೇಕು ರೈಸ್.
ಅವ್ನು ಕರಿ.
ಹಾಂ ಸರ್.
ನಾ ಕಳಿಸಿದವ್ರಿಗೂ ಮಾತಾಡ್ತೀನಿ.
ಹಾಂ ಸರ್.
ಅದು ಕರೆದು ಇಮಿಡಿಯೇಟ್ ಮುಗಿಸ್ಕೊಡ್ರಿ. ಅದು ಯಾವ ಹಂತದಾಗ ಐತಿ ನೋಡ್ಕೊಂಡು ಅದನ್ನ ಬೇಕಾರೆ ಅದು ಹೊಸ ಹಾಸ್ಟೆಲ್ ಶಿಫ್ಟ್ ಮಾಡ್ಬಿಡೋಣ ನಿಮಗೆ.
ಈಗ ಉಳ್ಕೆ ಉಳ್ಕೆ ಸರ್.
ಏನಮ್ಮ?
ಸರ್, ಈಗ
ಹಾ.
ಬಾಳ ಎಷ್ಟು ಶುದ್ಧ ಬಂದವ್ರಿ.
ಅದು ನಾ ಫೋಟೋ ತಕೊಂಡಿದ್ನಲ್ರಿ, ಅವಾಗಿಂದ ಮ್ಯಾಮ್ ತೆಳಗ್ ಕುಂತ್ ಊಟ ಮಾಡ್ಬೇಕು ನೀವು ಅಂತಂದ್ರಿ. ತೆಳಗ್ ಕುಂತ್ ಊಟ ಮಾಡ್ತಾಗೂ
ಈಗ ಇವೆಲ್ಲ ನುಸಿ ನೋಡ್ರಿ.
ಈ ಅಡುಗೆ ಒಳಗೆ
ನುಸಿರಿ, ಇವು ನುಸಿ ಆದ್ರ ಹೋಗಿರಿ, ಬಾಲ್ ಒಳನ ಅದಾವ್ರಿ.
ಏನಮ್ಮ ಇದೆಲ್ಲ? ನೀವು ತಿಂತೀರಾ? ನಿಮ್ಮ ಮಕ್ಕಳು ತಿನ್ನಿಸ್ತೀರಾ ಹಿಂಗ? ಹಾ, ಇವೆಲ್ಲ ಫೋಟೋ ತಕೊಂಡು ಇವು ಯಾವ ಕಾಲದಾಗ ಇದ್ರಿ ನೀವಿನ್ನ?
ನೋಡ್ರಿ, ಬಾಲ್ ಒಳ ನೋಡ್ರಿ.
ಹಾ.
ನಾವ್ ಹೆಂಗ್ ತಿನ್ಬೇಕ್ರಿ ಅವ್ ನೋಡ್ರಿ.
ಇಲ್ಲಿ ನೋಡಮ್ಮ ಇಲ್ಲಿ.
ಇವು ಕಾಣ ಸಣ್ಣ ಸಣ್ಣ
ಹಾ.
ಒಂದ್ ಅಡ್ಜಸ್ಟ್ ಮಾಡ್ಕೊರಿ ಅಂತ್ರಿ, ಒಂದ್ ದಿನ ಮಾಡ್ಕೊಂತ್ರಿ, ಎರಡ್ ದಿನ
ಅಡ್ಜಸ್ಟ್
ಏ,
ಮಾಡ್ಕೊಂತ್ರಿ,
ಮಾಡ್ಕೊಂತಂತಲ್ಲಪ್ಪಿ ನಾನು
ಯಾಕಪ್ಪ, ಯಾರು ಸಪ್ಲೈ ಮಾಡ್ತಾರೆ ಇದನ್ನ?
ಎಷ್ಟು ದಿನ ಮಾಡ್ಕೋಬೇಕ್ರಿ ಸರಿ.
ಅಡ್ಜಸ್ಟ್ಮೆಂಟ್ ಮಾಡ್ಕೊಂತ ಹೇಳಿ ಸರ್, ಅವ್ರ ವಿಶೇಷ ಕ್ರಮ ತಗೋತೀನಿ ತಂದೆ ಸರ್.
ಬಿಲ್ಲಿನ
ಒಂದ್ಸಲ ಅಲ್ರಿ
ಹಾ.
ಹಾಂ
ಸರ್ ಇದು.
ಅಲ್ರಿ ಸರ್, ಇಡ್ಲಿ ಚಪಾತಿ ಮಾಡಿರ್ತಾರ ನೋಡ್ರಿ.
ಅವ್ನು ಮುಗಿತಿಲ್ಲ ಅವ್ನ್ದು.
ಮುಗಿದ ಸರ್, ಹೊಸ ಟೆಂಡರ್ ಆಗುತ್ತೆ ಸರ್.
ಅವ್ನು ಎಲ್ಲಾ ಕಡೆ ಕಂಪ್ಲೇಂಟ್ ಐತಿ. ಹಾ.
ಹೊಸ ಟೆಂಡರ್ ಮಾಡಾಕತ್ತಾರ ಸರ್.
ಹಾ.
ಒಂದು ಮುಗಿದತ್ರಿ, ಮುಗಿಯೋರಿಗೆ ಮತ್ತೆ ಟೆಂಡರ್ ಆಗುತ್ತೆ, ಅವನೇ ಮಾಡ್ಬೇಕು.
ನಾ ನಿಮ್ಮ ಇಡೀ ಅಲ್ಲಲ್ಲ, ಇವ್ ಇಂಥವೆಲ್ಲ ಸಪ್ಲೈ ಮಾಡಿದ್ರೆ ಮತ್ತೆ ಇವ್ರು ಏನ್ ಮಾಡ್ತಾರೆ?
ಸರಿ.
ಹಿಂಗ ಹೆಂಗ್ ಮಕ್ಕಳು ಬಾಲವ ತಿನ್ಬೇಕ?
ಸರ್, ಒಂದ್ಸರಿ ಅಲ್ರಿ, ಯಾವಾಗ್ಲೂ ಬರ್ತಿರ್ತಾವ್ರಿ. ಹೇಳಿ ಹೇಳಿ ನಮ್ಗಂತೂ ಸಾಕಾಗ್ಬಿಟ್ಟೈತ್ ನೋಡ್ರಿ.
ಸರ್, ನಾನು ಹೇಳಿ ಸರ್ ಅವ್ರಿಗೆ.
ಅವ್ರು ಹೇಳಿದ್ರಲ್ಲ, ಅಡಿಗೆ ಅವ್ರಿಗೆ ಹೇಳ್ಬೇಕಲ್ಲ.
ಸರ್, ನಾನು ಸರ್, ನಾನು ಹೇಳೀನಿ ಸರ್. ಸರ್, ಅಡಿಗೆಯವ್ರ ಮುಂದೆ ನಿಂದ್ರಿಸ್ಕೊಂಡ್ಬಿಟ್ಟು ಏನವ ಅಂತ ಹೇಳಿ ನಿಮ್ಮ ಮೇಲೆ ಶಿಸ್ತು ಕ್ರಮ ತಗೋತೀನಿ ಅಂತ ಅಂದಿನಿ ಸರ್ ಅವ್ರಿಗೆ. ಈ ಊಟದ ವಿಷಯದಲ್ಲಿ ನೋಡಮ್ಮ, ನಾನು ಅಡ್ಗೆ
ಸರಿ, ಅದನ್ನ ಆಯ್ತ್ರಿ.
ಅಲ್ಲಲ್ಲ, ನೋಡಪ್ಪ, ಈಗ
ಆಗೋದಿಲ್ಲ ಅಂತ ಹೇಳಿ ಸರಿ.
ಅವ್ರು ಅಲ್ಲಿ
One thing is clear. ಇಲ್ಲಿ ಕಂಪ್ಲೇಂಟ್ ಇದೆ, ಈ ವಾರ್ಡನ್ ಚೇಂಜ್ ಮಾಡು.
ಹಾ.
ಆ ಅಡಿಗೆದಾರ ಯಾರಾದ್ರೂ ಅವ್ರು ಬದ್ಲಿ ಮಾಡು.
ಅಷ್ಟ ನೋಡ್ರಿ,
ಬದ್ಲಿ ಮಾಡು.
ಅಷ್ಟೇ ರೀ ಸರ್, ಚೇಂಜ್ ಮಾಡಬೇಕ್ರಿ ಸರ್.
ಅಷ್ಟ ಚೇಂಜ್ ಮಾಡಬೇಕ್ರಿ.
ಬದ್ಲಿ ಮಾಡು.
ಅವ್ನ್ ಹಾಕಿದತ್ರಿ ಕೇಳದ್ರಿ. ಆ ಪಾಲಕ್ರಿ ಹೋಗಿ ಆ ಮಗಳು ಬಿಹೇವಿಯರ್ ಸರಿ ಇಲ್ಲ ಅಂದ್ರ ಅವ್ರ ಯಾವ ತರ ತಿಳ್ಕೊಂತೀರಿ?
ಅಲ್ಲಮ್ಮ, ಅದು ಪಾಪ ಅವ್ರ ತಂದೆ ತಾಯಿ
ನಾವ್ ವಯಸ್ಸು ವಯಸ್ಸು ಮೀರಿ
ಸರ್, ಆಕ್ಚುಲಿ ನೋಡಿ
ಅವ್ರ
ಬ್ಯಾರೆ ತರನೇ ಯೋಚನೆ
ಸರಿ,
ಮಕ್ಕಳಿಗೆ ಓದಕ್ ಕಳ್ಸಿರ್ತಾರ.
ಮಾಡ್ತಾರ್ರಿ ಅವ್ರು.
ಇಲ್ಲ ಸರ್, ಆಕ್ಚುಲಿ ನೋಡಿ ಸರಿ, ಕೆಲವೊಂದು ಸಮಸ್ಯೆ ಆಯ್ತು ಸರಿ.
ನೀವು ಎಲ್ಲಾರ್ಗು ಹೆಂಗ್ ಕಂಪ್ಲೇಂಟ್ ಮಾಡಿದ್ರಿ?
ಪಾಲಕರ ಯಾರ ಭರೋಸೆ ಮೇಲೆ ಕಳ್ಸಿದ್ದಮ್ಮ ನೀ ನನಗೆ, ನನ್ನ ಮಗಳು ಯಾರ ಭರೋಸೆ ಮೇಲೆ ಕಳ್ಸಿದ್ಲು ಅಂತ ನನಗೆ ಪಾಲಕರು ಒಂದು ಐದಾರು ಮಂದಿ ಕಂಪ್ಲೇಂಟ್ ಮಾಡಿದ್ರು ಸರ್. ನಾನೇನಿಂದ ನೋಡಮ್ಮ, ಇನ್ಮೇಲೆ ಪಾಲಕರು ಬಂದ್ಬಿಟ್ಟು ಕರ್ಕೊಂಡು ಹೋಗ್ಬೇಕು, ಅದು ಅವ್ರಿಗೆ ಇಷ್ಟ ಆಗತ್ತಿಲ್ಲ ಸರಿ. ಆ ಇಷ್ಟ ಆಗೋರ್ಕೇನು ಇವಾಗ ಅವೇ ಏನಾರು ಆಗಿತ್ತು ಅಂತಂದ್ರೆ ಹಂಗಿತ್ತಂದ್ರೆ ನಾನು ಬಂದ್ಬಿಟ್ಟು ಹೇಳ್ರಿ, ನಿಮ್ ಪಾಲಕ್ ನನ್ನ ಜೊತೆ ಮಾತಾಡ್ಸ್ರಿ, ಮಾತಾಡ್ಸ್ಕೊಂಡ್ಬಿಟ್ಟು ಆಮೇಲೆ ಕಳ್ಸ್ತೀನಿ. ನಾನು ಇವತ್ತ ಮಾತಾಡೀನಿ ಸರ್. ರೆಗ್ಯುಲರ್ ಅವ್ರು ಪಾಲಕರು ಬರಕ್ ಆಗುದಿಲ್ಲ, ಕಳ್ಸಕ್ ಆಗುದಿಲ್ಲ ಅಂತಂದ್ರೆ ಸರಿ.
ಸರ್, ದುಡ್ಕೊಂಡ್ ತಿನ್ನೋರ್ ಒಂದಿನ ಕೂಲಿ ಹೋಗಿರಿ.
ಇನ್ ಕೇಸ್ ಅವೇ ಇನ್ ಕೇಸ್ ಏನಾರ ಆಯ್ತಂದ್ರೆ ಸರಿ, ನಾವ್ ಹೊಣೆ ಬರ್ಬೇಕಿಲ್ಲ ಸರ್ ಅದಕ್ಕೆ.
ನಾವ್ ಅದ ಅಲ್ರಿ ಸರ್,
ಸರ್, ಇವಾಗ ಇವಾಗ ಬಂದೈತ್ರಿ ಸರ್ ಅದು. ಅವಾಗೆಲ್ಲ ನಾವು ಹೋಗಿವಿ ಬಂದೀವ್ರಿ.
ಸರ್,
ಅದಕ್ಕೆ ಗಾಳಿ ಮಾಡಿ ಬರ್ತಾನ.
ಓದ್ತೀವಂತ ಹೇಳ್ತೀವ್ರಿ, ಫೋನ್ ಹಚ್ಚಿ ಕೊಟ್ಟಿರ್ತೀವಿ. ಕಳಸ್ರಿ ನನ್ ಮಗಳ ಅಂತ ಹೇಳ್ತಾರ. ನಾವ್ ಅಲ್ಲಿ ಮಾಡ್ತೀವಿ.
ಅವ್ರ ಬಂದ
ಮಾಡು.
ಎಲ್ಲ ಮಾಡಿರ್ತೀವ್ರಿ. ಅಂದ್ರೂ ಫಸ್ಟಿಗೆ ಹಂಗ್ ಮಾಡ್ತಿದ್ರಿ, ಈಗ ಐತಲ್ರಿ ವಾಪಸ್ ಎಷ್ಟೊತ್ತಿದ್ರು ಅವ್ರ ಬರ್ಬೇಕಂದ್ರ
ನೋಡಿ ಸರ್, ನನ್ಗೆ 10-12 ಮಂದಿ ಸರ್,
ಮೊನ್ನೆ ಒಬ್ಬಾಕಿ
ನಾವು
ನನಗೆ 10-12 ಮಂದಿ ಬಂದ್ ಕೇಸಿ ಸರ್ ಮಾತಾಡ.
ನೋಡಮ್ಮ, ನಿಮ್ದು ಈ ರೀತಿ ಎಲ್ಲ ವರ್ತನೆ ಎಲ್ಲ ಸರಿಯಲ್ಲ.
ಸರ್ ಬಾಳ
ಸುಮ್ಮನೆ.
ನನಗೆ 10-12 ಮಂದಿ ಸರಿ ಪಾಲಕರು ಬಂದು.
ಆಯ್ತು ಆಯ್ತು ನೀವು.
ಸರ್, ಅದ ಕೇಳ್ದದಕ್ಕ ನಮ್ಮ ಮಮ್ಮಿ ಫೋನ್ ಹಚ್ಚಿ, ನಿನ್ ಮಗಳ ನಿಮ್ದ್ ಹೇಳ, ನಿನ್ ತೆಗ್ದಾಕ್ಲೆ, ನಿನ್ ಬಿಹೇವಿಯರ್ ಸರಿ ಇಲ್ಲ ಅಂತ ಇವಾಗ ತೆಗ್ದಾಕ್ಲೆ ಅಂದ್ರಿ.
ನೋಡಮ್ಮ ನೀನು.
ನಾನೇನಂದ್ರೆ ಬಿಹೇವಿಯರ್ ತೆಗ್ದ ಹಾಕ್ರಿ, ಇವತ್ತ ನನ್ ಕೆಟ್ಟದಾಗಿ ಮಾಡಿದ್ನಪ್ಪ, ನಾ ಏನ ಮಾಡಿ ಹುಡುಗರು ಪಡುಗರು ಇಂತ ಮಾಡಿದ್ರೆ ತೆಗ್ದಾಕ್ರಿ, ನಾ ಏನೇ ಇರ್ಲ ನಾನ್ ಹೆಂಗ್ ತೆಗ್ದಾಕ್ತೀನಿ?
ಸರಿ.
ಆಯ್ ಮಾಡ್ಕೊಡು, ನೀ ತೆಗ್ದಾಕ್ತೀನಿ ಅಂತ ನಾನ್ ಹೆಂಗ್
ನೀನ್ ಬೇಸ್ ಮೇಲೆ ನೋಡ,
ಮಾತಾಡಿದ್ರೆ
ನೀನ್ ಬೇಸ್ ಮೇಲೆ ಅಂತಲ್ಲ, ಟೋಟಲಿ ನೋಡು 10-12.
ಚಿಕನ್ ಕೊಡಂತ
ಏ ಬಿಡಮ್ಮ, ಬಿಡ ನೀನು ಸುಮ್ಮನೆ. ಮೂರು ಜನ ಬರೋ ಎಲ್ಲ ಹಾಕಿ ಕೊಡ್ತೀರಿ ಅಂತಲ್ಲ, ನೀವು ನುಸಿ ಇದ್ರು ಹಾಕಿ ಕೊಡ್ತೀರಿ ಅಂತಲ್ಲ, ಏನ್ ಮಾಡ್ತೀರಿ ನೀವು? ಹಾ, ನೀವು ಹಿಂಗ ಊಟ ಮಾಡ್ತೀರಾ?
ಕ್ಲೀನ್ ಮಾಡಿ.
ಮತ್ತೆ ಗೊತ್ತಾಗಲ್ಲ? ಹಾ, ತಿಳಿತಿಲ್ಲ ನಿಮ್ಗೆ?
ಕ್ಲೀನ್ ಮಾಡಿ.
ಎಲ್ಲ ಫೋಟೋ ಫೋಟೋ ಹೊಡ್ಕೊಂಡಾರ.
ಹಾ, ಫೋಟೋ ಹೊಡ್ಕೊಂಡ್ರ ಫೋಟೋಗಳದಾವು. ಹಾ, ಏನ್ ಮಾಡ್ತೀರಿ ಮತ್ತೆ? ನೀವ್ ಹೆಂಗ ಊಟ ಮಾಡ್ತೀರಾ? ಹಾ, ಹೇಳ್ಬೇಕಲ್ಲ ನೀವು ಸರಿ ಇಲ್ಲ ಅಂತ. ಅಲ್ಲಿ ನಿಮ್ ವಾರ್ಡನ್ಗೆ ಹೇಳ್ಬೇಕು, ವಾರ್ಡನ್ ಅವ್ರಿಗೆ ಹೇಳ್ತಾರ.
ಚೇಂಜ್ ಮಾಡ್ಸಿರ್ತೀವಿ.
ಏನು?
ಚೇಂಜ್ ಮಾಡ್ಸಿರ್ತೀವಿ.
ಅಲ್ಲ ಅಲ್ಲ, ಅವ್ನು ಫೋಟೋ ಹೊಡ್ಕೊಂಡು ತೋರ್ಸ ಸಾಕ್ರಿ ಹೇಳ್ತಾನ ಅವ್ರು.
ಬಂದಿದ್ದು ಹೇಳಿದ್ರಿ, ಮತ್ತೊಂದ್ಸಲ ನೀಟ್ ಮಾಡಿ ನೋಡಿದೀವ್ರಿ, ಮತ್ತೆ ಬರಕತ್ತಿದ್ವಿ, ಮತ್ತೆ ಚೇಂಜ್ ಮಾಡಿ.
ಒಳ್ಳೆ ಹುಳ ಬೇರೆ, ಅದು ಬೇರೆ, ಇದು ಬೇರೆ.
ಹೌದಮ್ಮ, ಕಂಪ್ಲೇಂಟ್ ಮಾಡ್ಬೇಕಲ್ಲ. ಹಂಗ ಅವ್ನ ಮಕ್ಕಳಿಗೆ ಅವನ ತಿಳಿಸಿದ್ರೆ ಹೆಂಗೆ?
ಚೇಂಜ್ ಮಾಡ್ಸಿದೀವಿ ಸರ್. ಮತ್ತೆ ಬ್ಯಾಳೆ ಚೇಂಜ್ ಮಾಡ್ಸಿದ್ವಿ, ಮತ್ತೆ ಅವ್ರಿಗೆ ಕರ್ದ ತೋರ್ಸಿರ್, ಚೇಂಜ್ ಮಾಡಿ ನೋಡುವ ಅಂತ ತೋರ್ಸಿದ್ವಿ.
ಸರ್ ನೋಡಿ, ಯಾರು ಅಬ್ಸರ್ವೇಷನ್ ಮಾಡ್ತಾ ಸರ್.
ಏ ನೋಡಪ್ಪ, ಅವ್ರಿಗೆ ಕಂಪ್ಲೇಂಟ್ ಮಾಡು. ಅವ್ರು ಯಾರು ಸಪ್ಲೈ ಮಾಡ್ತಾರ, ಸಪ್ಲೈ ಕಂಪ್ಲೇಂಟ್ ಮಾಡು.
ಕನ್ನಡದವ್ರಿ ನಾನು. ನೋಡಪ್ಪ, ಇದರ ಬ್ಯಾಳೆ ಇದ್ ಬಂದೈತಿ, ಬರ ನಮ್ ಬ್ಯಾಳೆ ಇದು ಹೊಳ ತಗೊಂಡೋಗ ಈತ ನಾನೇ ಕೊಡ್ತೀನಿ ಸರ್.
ಈ ತರ ಬಂತು ಅಂದ್ರೆ ಅವ್ರ ರಜೆಗೆ ಬಂದು ಕೊಡತ್ತೆ.
ಇಲ್ಲಿ ಬ್ಯಾಳಿಗ ಬ್ಯಾಳೆ ಇಂಥದೈತಿ ತಗೊಂಡೋಗಿ, ಆಗ ಇದು ಕಾಳು ಇಂಥದೈತಿ, ನಮ್ಗೆ ಇಂಥ ಬ್ಯಾಡ ಹೈ ಪಿಚ್ನಾಗೆ ಕ್ವಾಲಿಟಿ ಕೊಡು ಅಂತ.
ನಾವು ಬೇರೆಯವ್ರಿಗೆ ಬದಲಾವಣೆ ಮಾಡ್ತೇವೆ.
ಮೆಣಸಿನ್ಕಾಯಿ ಪೌಡರ್ ಸಲ ಆಗತ್ರಿ 20 ಸಲ ನಾನು ಬೈದೀನಿ ಅವಂಗ. ಇದು ಸರಿ ಇಲ್ಲ, ಮೊದಲು ತಗೊಂಡ್ ಹೋಗು, ನಮ್ಗೆ ಬೇರೆ ಕ್ವಾಲಿಟಿ ತಗೊಂಬಂದ್ ಕೊಡು ಕೊಡು ಅಂತ ಕೇಸಿ ನಮ್ ಪಲ್ಯ ಆಗೋದಿಲ್ಲ ಸರಿ ಅಂತ ಹೇಳಿನಿ ಸರ್.
ಈಗ ನೀವು ಚಾರ್ಜ್ ಹಾಕ್ಯಾರ, ಈ ಚಾರ್ಜಿಂಗ್ ಪ್ರಕಾರ ಕೊಡ್ತಾರ ನಿಮ್ಗೆ ಊಟ?
ಇದು ಪ್ರಕಾರ ಕೊಡ್ತೀವಿ ಸರ್.
ಅಂದ್ರೆ ಸರ್ ಚಿಕನ್ 150 ಗ್ರಾಮ್ ಅಂತ ಇರುತ್ತೆ,
ಎರಡು ಪೀಸ್ ಬಿಟ್ಟು ಹೆಚ್ಚಿಗೆ ಇಲ್ರಿ, ಎರಡ
ಮೊನ್ನೆ ಏನಾಗೈತ್ರಿ, ಒಂದ್ ಹುಡುಗಿ ಚಿಕನ್ ಬೇರ್ ಬಿಟ್ಟಾರ.
ಒಬ್ರು ಮಾತಾಡ್ರ, ಒಬ್ರು.
ಸರಿ, ಚಿಕನ್
ಒಬ್ರು ಹೇಳಿ.
ಎರಡು ಪೀಸ್ ಬಿಟ್ಟು ಹೆಚ್ಚಿಗೆ ಬರಲ್ರಿ ಸರ್.
ತಿನ್ಲಾರ್ದವ್ರಿಗೆ ಸ್ವೀಟ್ ಕೊಡಂತಾರ್ರಿ.
ಒಬ್ಬೊಬ್ರಿಗೆ ಎರಡೆರಡು ಪೀಸ್, ಮೂರ್ ಮೂರ್ ಪೀಸ್ ಅಷ್ಟೇ ರೀ, ಹೆಚ್ಚಿಗೆ ಬರೋದೇ ಇಲ್ರಿ. ಮೂರ್
ಮತ್ ಚಿಕನ್ ತಿನ್ಲಾರ್ದವ್ರಿಗೆ ಸ್ವೀಟ್ ಅಂತ ಐತ್ರಿ.
ಅದು ಸಪ್ಲೈ ನೀವು ಪರ್ಚೇಸ್ ಮಾಡ್ತೀರೋ ಅಥವಾ ಏನು ಅಮೌಂಟ್ ಅವನ ಸಪ್ಲೈ ಮಾಡ್ತಾರ?
ಸ್ವೀಟ್ ಹೆಂಗ್ ಕೊಡಮ್, ಚಿಕನ್ ಹೆಂಗ್ ಕೊಡಮ್ ಅಂತಾರ್ರಿ.
ಅವನ ಸಪ್ಲೈ ಮಾಡ್ತಾನ.
ಹಾ,
ಇವರೇ ಪರಿಚಯ ಮಾಡ್ತಾರೆ ಅವ್ರು.
ನೆಕ್ಸ್ಟ್ ರೀ ಸರ್, ಚಿಕನ್ ತಿನ್ಲಾರ್ದಾರ ಸ್ವೀಟ್ ಐತ್ರಿ.
ಅವ್ರು ದುಡ್ಡು ಕೊಟ್ಟು ಹೋಗ್ತಾರ.
ನೆಕ್ಸ್ಟ್ ಚಿಕನ್ ತಿನ್ಲಾರ್ದಾರ ಸ್ವೀಟ್ ಐತ್ರಿ, ಅದು ಕರೆಕ್ಟ್ ಕೊಡಲ್ರಿ. ಬಾಳೆಹಣ್ಣಂತ್ರು ಕರೆಕ್ಟ್ ಕೊಡಲ್ರಿ ಸರ್. ಇನ್ನೊಂದ್ರು ವಾಶ್ರೂಮ್ ರೀ, ವಾರ ವಾರ ಕೊಡ್ತೀವ್ರಿ, 15 ದಿನಕ್ಕೊಮ್ಮೆ ತಿಂಗಳಿಗೊಮ್ಮೆ ಬರ್ತಾರ್ರಿ ಸರ್ ವಾಶ್ರೂಮ್.
ಸರ್, ಒಬ್ಬೊಬ್ರಿಗೆ ಒಂದೊಂದ್ ಬಾಳೆಹಣ್ಣು ಕೊಡಾರ, ಒಬ್ಬೊಬ್ಬ ಬಾಳೆಹಣ್ಣು ಇಂಥವ್ ಬಂದಿರ್ತಾವ
ವಾಶ್ರೂಮ್ನಾಗ ನೋಡ್ರೆ ಸರ್, ಮಧ್ಯಾಹ್ನ ನಾನೇ ಇರ್ತೀನಿ ಸರ್, ನಾನೇ ಇರ್ತೀನಿ, ಖುದ್ದಾಗಿ ನಾನೇ ಇರ್ತೀನಿ, ನಾನೇ
ವಾರ ವಾರ ಅಂತೂ ಬರೋದೇ ಇಲ್ಲ ಸರ್, 15 ತಿಂಗಳಿಗೊಮ್ಮೆ ರೀ ಸರ್.
ಅರೆ ಅನ್ನಕ್ ನೀವು ನೋಡ ಅನ್ನಲ್ರಿ ನೋಡ ನೋಡವಿ, ಪಾಪ ಅವ್ರ ಹೊಟ್ಟೆ ಮೇಲೆ ಯಾಕೆ ಕಾಲು ಕೊಡ್ತೀರಿ ನೀವು?
ಏ ಸುಮ್ಮನೆ ನೀವು ಎಲ್ಲ ನೀವು ಅಷ್ಟರಲ್ಲ.
ಪಾಪ ನನ್ ಮುಂದೆ ಸರ್, ನಾನೇ ಇರ್ತೀನಿ ಸರ್, ಖುದ್ದು ನಾನೇ ಇರ್ತೀನಿ.
ಏ ತಡಿಯಮ್ಮ, ಅವ್ರು ಹಾಕಿರ್ತಾರೆ, ಹೇಳ್ಬೇಕಾದ್ರೆ ಸುಮ್ಮನೆ.
ನಮ್ಗೇನ್ ದ್ವೇಷ ಏನ್ರಿ ನಮ್ ಮ್ಯಾಲ ಏನ
ಅಲ್ಲ, ನಾನೇ ಇರ್ತೀನಿ ಸರ್, ನಾನೇ ಇರ್ತೀನಿ. ಮತ್ತೆ ನನ್ನ ಮುಂದೆ ತೊಳೆದು ಹೋಗಿದ್ದೀನಿ ಅಂದ್ರೆ ಅರ್ಥ ಏನ್ ಸರ್?
ಏನ್ ಇವ್ರು ಅವತ್ತಪ್ಪ ಬರಲ್ಲ.
ಬರ್ತಾರೆ ಸರ್,
ಬರ್ತಾರ್ರಿ ಅಂದ್ರ ಕರೆಕ್ಟ್ ಬರಲ್ರಿ ಸರ್. ತಿಂಗಳಿಗೊಮ್ಮೆ 15 ದಿನಕ್ಕೊಮ್ಮೆ ಬರ್ತಾರ್ರಿ ಸರ್.
ಯಾಕೆ ಬರೋದು ನಮಗೆ ಬರ್ತಾರೆ
ಬಂದಾಗ ಎಲ್ಲ ಸ್ವಚ್ಛ ಮಾಡಿ ಹೋಗ್ತಾರ್ರಿ. ಅಂದ್ರ
ಸರ್.
ಆಸಿಡ್ ಹಾಕ್ತಾನ್ರಿ, ಆಸಿಡ್ ಹಾಕ್ತಾನ, ಫಿನೈಲ್ ಹಾಕ್ತಾನ.
ಅವೆಲ್ಲ
ಹಾಕಿ.
ಹೇಳಕತ್ತಿದ್ರಿ
ಡೈನಿಂಗ್
ಸರ್, ಇಲ್ಲೇ ಊಟ ಮಾಡೋದು, ಇಲ್ಲೇ ಸರ್, ಇಷ್ಟು ನೀಟಾಗಿ ಸರ್, ಊಟ ಮಾಡೋದು.